ರೋಣ ಪುರಸಭೆಗೆ ಬಿಡುಗಡೆಯಾದ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸಿನ ಯೋಜನೆಯಡಿಯಲ್ಲಿ ಐವತ್ತರಿಂದ ನಲವತ್ತು ಲಕ್ಷಗಳು Rcc ಚರಂಡಿ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಶಾಸಕರಾದ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದ್ದಾರೆ. ರೋಣ ನಗರದ ಮುಲ್ಲನಬಾವಿ ವೃತ್ತದಿಂದ ಹೊರಪೇಟೆ ಓಣಿಯ ರಾಜಕಾಲುವೆವರೆಗೆ ರಸ್ತೆ ಬದಿ ಎರಡೂ ಕಡೆ ಸಿಸಿ ಚರಂಡಿ ನಿರ್ಮಾಣ ಭೂಮಿ ಪೂಜಾ ನೆರವೇರಿಸಿ ಅವರು ಮಾತನಾಡಿದರು. ನಗರಗಳ ವಾರ್ಡ್ಗಳಲ್ಲಿ ಸುಮಾರು ಎಂಟು ಕೋಟಿ ಐವತ್ತು ಲಕ್ಷ ರೂಪಾಯಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಈಗಾಗಲೇ ಪೂರ್ವ ಸಿದ್ಧತೆ ನಡೀತಾ ಇದೆ. ಆದಷ್ಟು ಬೇಗ ಇದನ್ನ ಕೂಡ ಸಂಪೂರ್ಣವಾಗಿ ಮಾಡ್ತೇವೆ. ಬರುವ ಜೂನ್ ತಿಂಗಳಲ್ಲಿ ಜಿಟಿಡಿಸಿ ಮಹಾವಿದ್ಯಾಲಯ ಈ ವರ್ಷದಲ್ಲಿ ಪ್ರಾರಂಭಿಸುವ ಗುರಿ ಇಟ್ಟುಕೊಂಡಿದ್ದೇನೆ. ಪಟ್ಟಣದಲ್ಲಿ ಹಲವಾರು ಕಾಮಗಾರಿಗಳು ಮಾಡುವ ಗುರಿ ನನ್ನದಾಗಿದೆ. ಈ ಒಂದು ಕಾರ್ಯಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಸದಾ ಹೀಗೆ ಇರಲಿ ಎಂದು ಶಾಸಕ ಜಿಎಸ್ ಪಾಟೀಲ್ ಅವರು ಕೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಶ್ರೀ ಮಿಥುನ್ ಜಿ ಪಾಟೀಲ್, ಮುತ್ತಣ್ಣ ಸಂಗಳದ್, ಹನುಮಂತ ತಳ್ಳಿಕೇರಿ, ರಾಜು ಪಲ್ಲೆ, ದಾವಲ್ ಸಾಬ್ ಬಾಡಿನ್, ನ್ಯಾಯವಾದಿಗಳಾದ ವಿಆರ್ ಗುಡಿಸಾಗರ್, ತೋಟಪ್ಪ ನವಲ್ಗುಂದ್, ಬಸವರಾಜ್ ಜಗ್ಗಲ್, ಬಸವರಾಜ್ ನವಲ್ಗುಂದ್, ಪರಶುರಾಮ್ ಅಳಗವಾಡಿ, ಅಭಿಷೇಕ್ ನವಲ್ಗುಂದ್, ಪುರಸಭೆ ಮುಖ್ಯ ಅಧಿಕಾರಿಗಳು ರಮೇಶ್ ಹೊಸ್ಮನಿ ಹಾಗೂ ಪುರಸಭೆ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು, ಶಿವಪ್ಪನವರು, ಗುತ್ತಿಗೆದಾರರು ಮತ್ತು ಪಕ್ಷದ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, N K S T V four Ron.
ಈ ಕ್ಷೇತ್ರದ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನಾವು ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ನಮ್ಮ ಕ್ಷೇತ್ರಕ್ಕೆ ಬೇಕಾಗುವಂತ ಮತ್ತು ನಮ್ಮ ರೋಣ ಪುರಸಭೆ ವ್ಯಾಪ್ತಿಯಲ್ಲಿ ಏನು ಅವಶ್ಯಕತೆ ಅದಾವು ಅಂತ ಕಾಮಗಾರಿಗಳ ಅನ್ನ ಸರ್ಕಾರ ಜೊತೆ ಒತ್ತಾಯ ಮಾಡಿ ಅವನ್ನ ತಂದು ಇವತ್ತು ಆ ಕಾಮ ಏಳನೇ ವಾರ್ಡ್ವರೆಗೆ ಆ ಕಾಮಗಾರಿ ನೀರು ಬಿಟ್ಟು ಟ್ರಯಲು ಮಾಡಿದ್ದಾರೆ. ಮುಂದೀಗ ಶಿವಪೇಟೆ ಮತ್ತು ಬೇರೆ ಬೇರೆ ನಗರಗಳ ಕಲ್ಯಾಣ ನಗರ ಆ ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿವೆ. ಬಹುಶಃ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಆ ಕಾಮಗಾರಿ ಪೂರ್ತಿಯಾಗಿ ನಿಮ್ಮೆಲ್ಲರಿಗೆ ಅದರ ಮುಖಾಂತರ ನೀರು ತರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗ್ಲಿಕ್ಕೆ ಸಾಧ್ಯತೆ. ಅಂತ ಒಂದು ಕಾಮಗಾರಿ ಮತ್ತು ಇಲ್ಲಿ ಪ್ರಾರಂಭ ಆಗಿದೆ. ಮತ್ತು ಈಗಾಗಲೇ ನಿಮ್ಗೆಲ್ಲ ಹೇಳಿದ್ದೆ ನಾನು.